ಹಲೋ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ದ್ವಿತೀಯ ಭಾಷೆ ಕನ್ನಡ 9ನೇ ತರಗತಿಯ ಜೇನು ಕುರುಬರ ತಾಯಿಯು ಕಾಡು ಆನೆಯ ಮಗನು ಎನ್ನುವಂಥ ಗದ್ಯ ಭಾಗವನ್ನು ಅಧ್ಯಯನ ಮಾಡೋಣ. ಪ್ರಸ್ತುತ ಪಾಠವನ್ನು ಬರೆದವರು ಅಬ್ದುಲ್ ರಶೀದ್. ಅಬ್ದುಲ್ ರಶೀದ್ ಅವರು ಒಬ್ಬ ಕವಿ, ಕಥೆಗಾರ, ಅಂಕಣ ಬರಹಗಾರ ಹಾಗೂ ಕಾದಂಬರಿಕಾರರು ಆಗಿದ್ದಾರೆ. ಹೀಗೆ ಬಹುಮುಖ ಪ್ರತಿಭೆಯುಳ್ಳ ಅಬ್ದುಲ್ ರಶೀದ್ ಅವರು ಬರೆದಂಥ ಈ ಒಂದು ಪಾಠ. ಇವರು 1936 65ರಲ್ಲಿ ಕೊಡಗಿನ ಸುಂಟಿಕೊಪ್ಪದಲ್ಲಿ ಜನಿಸಿದರು. ರಶೀದ್ ಅವರು 1965ರಲ್ಲಿ ಕೊಡಗಿನ ಸುಂಟಿಕೊಪ್ಪದಲ್ಲಿ ಜನಿಸಿದರು. ಅಬ್ದುಲ್ ರಶೀದ್ ರವರು ಮಂಗಳೂರು, ಮೇಘಾಲಯದ ಶಿಲಾಂಗ್, ಗುಲ್ಬರ್ಗ, ಮೈಸೂರು ಆಕಾಶವಾಣಿ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಅನೇಕ ಕ್ಷೇತ್ರದಲ್ಲಿ ಇವರು ಮಂಗಳೂರು, ಮೇಘಾಲಯದ ಶಿಲಾಂಗ್, ಗುಲ್ಬರ್ಗ, ಮೈಸೂರು ಆಕಾಶವಾಣಿ ಕೇಂದ್ರಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಈಗ ಮಡಿಕೇರಿ ಆಕಾಶವಾಣಿ ಕೇಂದ್ರದಲ್ಲಿ ಕಾರ್ಯಕ್ರಮ ನಿರ್ವಾಹಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸದ್ಯಕ್ಕೆ ಇವರು ಮಡಿಕೇರಿಯ ಆಕಾಶವಾಣಿ ಕೇಂದ್ರದಲ್ಲಿ ಕಾರ್ಯಕ್ರಮ ನಿರ್ಮಾಪಕರಾಗಿ, ಕಾರ್ಯಕ್ರಮ ನಿರ್ವಾಹಕರಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕನ್ನಡದ ಜನಪ್ರಿಯ ಅಂತರ್ಜಾಲ ತಾಣ ಕೆಂಡ ಸಂಪಿಗೆಯ ಗೌರವ ಸಂಪಾದಕರಾಗಿದ್ದಾರೆ. ಇದು ಕೆಂಡ ಸಂಪಿಗೆಯ ಒಂದು ಗೌರವ ಸಂಪಾದಕರಾಗಿಯೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ಕನ್ನಡ ಜನಪ್ರಿಯ ಅಂತರ್ಜಾಲ ತಾಣ, ಕನ್ನಡ ಜನಪ್ರಿಯ ಅಂತರ್ಜಾಲ ತಾಣವಾಗಿರುವಂಥ ಕೆಂಡ ಸಂಪಿಗೆಯ ಪ್ರಮುಖ ಅಥವಾ ಗೌರವ ಸಂಪಾದಕರಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಹಾಲು ಕುಡಿದ ಹುಡುಗ, ಪ್ರಾಣಿ ಪಕ್ಷಿ, ಈ ತನಕದ ಕಥೆಗಳು ಎನ್ನುವಂಥ ಕಥಾ ಸಂಕಲನಗಳನ್ನು ಬರೆದಿದ್ದಾರೆ. ಅಂದರೆ ಅವರು ಬರೆದಂಥ ಪ್ರಮುಖ ಕಥಾ ಸಂಕಲನಗಳು ಒಂದು ಹಾಲು ಕುಡಿದ ಹುಡುಗ, ಪ್ರಾಣಿ ಪಕ್ಷಿ, ಈ ತನಕದ ಕಥೆಗಳು ಎನ್ನುವಂಥ ಕಥೆಗಳನ್ನು ಬರೆದಿದ್ದಾರೆ. ಆಮೇಲೆ ನನ್ನ ಪಾಡಿಗೆ ನಾನು, ಇದೊಂದು ಕವನ ಸಂಕಲನ. ಮಾತಿಗೂ ಆಚೆ, ಅಲೆಮಾರಿಯ ದಿನಚರಿ, ಮೈಸೂರು ಪೋಸ್ಟ್, ಇವು ಅವರು ಬರೆದಂಥ ಅಂಕಣ ಬರಹಗಳು. ಹೂವಿನ ಕೊಲ್ಲಿ ಅನ್ನುವಂಥ ಕಾದಂಬರಿ, ಕೂಡ ಬರೆದಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸುವರ್ಣ ಮಹೋತ್ಸವ ಯುವ ಲೇಖಕ ಪ್ರಶಸ್ತಿ ಲಭಿಸಿದೆ. ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಲಂಕೇಶ ಪ್ರಶಸ್ತಿಗಳು ಕೂಡ ದೊರೆತಿವೆ. ಪ್ರಸ್ತುತ ಪಠ್ಯಭಾಗವನ್ನು ಅವರ ಕಾಲುಚಕ್ರ ಕೃತಿಯಿಂದ ಆರಿಸಲಾಗಿದೆ. ಇಲ್ಲಿ ಬರೆದಿರುವಂಥ ಈ ಒಂದು ಪಾಠ ಜೇನು ಕುರುಬರ ತಾಯಿಯೋ ಕಾಡು ಆನೆಯ ಮಗನೋ ಎನ್ನುವಂಥ ಪಾಠವನ್ನು ಅವರು ಬರೆದಂಥ ಕಾಲುಚಕ್ರ ಎನ್ನುವಂಥ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಜೇನು ಕುರುಬರು, ಜೇನು ಕುರುಬರೆಂದರೆ ಯಾರು? ಜೇನು ಕುರುಬರೆಂದರೆ ಯಾರು ಎಂಬ ಬಗ್ಗೆ ಏನು ಹೇಳ್ತಾರೆ? ಜೇನು ಕುರುಬ ಎಂದರೆ ಜೇನನ್ನು ಹುಡುಕುವ ಒಂದು ಜನಾಂಗ. ಜೇನು ಗೊತ್ತಿಲ್ಲ, ಜೇನನ್ನು ಹುಡುಕುವಂಥ ಒಂದು ಜನಾಂಗ. ಅದನ್ನೇ ಅವರು ತಮ್ಮ ಕಸುಬೆಂದು, ಅದನ್ನೇ ತಮ್ಮ ಉದ್ಯೋಗವೆಂದು ತಿಳಿದು ಆ ಜೇನನ್ನು ಹುಡುಕುತ್ತಾ ಹುಡುಕುತ್ತಾ ತಮ್ಮ ಜೀವನೋಪಾಯವನ್ನು ಸಾಗಿಸುತ್ತಿದ್ದರು. ಹೀಗೆ ಜೇನನ್ನು ಹುಡುಕುವ ಒಂದು ಜನಾಂಗ ಅದೇ ಜೇನು ಕುರುಬ. ಇವರು ಕರ್ನಾಟಕದಲ್ಲಿ ನೆಲೆಗೊಂಡ ಪೂರ್ವಿಕರಲ್ಲಿ ಮೊದಲಿಗರಾಗಿದ್ದಾರೆ. ಕರ್ನಾಟಕದಲ್ಲಿ ನೆಲೆಸಿದಂಥ ಪೂರ್ವಿಕರಲ್ಲಿಯೇ ಇವರು ಮೊದಲಿಗರೆನಿಸಿಕೊಂಡಿದ್ದಾರೆ. ಇವರು ಕಾಡನ್ನೇ ನಂಬಿ ಕಾಡಿನಲ್ಲಿಯೇ ಬದುಕುತ್ತಿರುವವರು. ಈ ಜನಾಂಗ ಕಾಡನ್ನೇ ನಂಬಿ ಕಾಡಿನಲ್ಲಿಯೇ ಬದುಕುತ್ತಿರುವಂಥ ಒಂದು ಜನಾಂಗ. ಇವರಿಗೆ ಕಾಡನ್ನು ಬಿಟ್ಟು ನಾಡಿಗೆ ಬರಬೇಕು ಎಂಬ ಯೋಚನೆಯೇ ಇಲ್ಲ. ನೋಡಿ, ಈ ಜನರಿಗೆ ಕಾಡನ್ನು ಬಿಟ್ಟು ನಾವು ಕೂಡ ನಾಡಿನತ್ತ ಬರಬೇಕು, ನಾಡಿಗೆ ಬರಬೇಕು ಎನ್ನುವಂಥ ಯೋಚನೆಯೇ ಇಲ್ಲದೆ ಅವರು ಕಾಡಿನ ಅವಿಭಾಜ್ಯ ಅಂಗವಾಗಿ ಕಾಡಿನಲ್ಲಿಯೇ ಬದುಕಿ ಕಾಡಿನಲ್ಲಿಯೇ ತಮ್ಮ ಜೀವನ ಸಾಗಿಸುತ್ತಿದ್ದರು. ಅವರಿಗೆ ನಾಡಿಗೆ ಬರಬೇಕು, ನಾಡಿನ ವರ್ಣರಂಜಿತ ಜೀವನಕ್ಕೆ ನಾವು ಸೇರಿಕೊಳ್ಳಬೇಕು ಎನ್ನುವಂಥ ಚಿಂತೆಯವರಿಗೆ ಇಲ್ಲ. ಹೀಗಾಗಿ ಅವರು ಕಾಡಿನ ಅವಿಭಾಜ್ಯ ಅಂಗವಾಗಿ ಉಳಿದುಕೊಂಡಿದ್ದಾರೆ. ಮಲೈ ಮಹದೇಶ್ವರ ಇವರ ಕುಲದೇವರು. ಮಲೈ ಮಹದೇಶ್ವರ ಇವರ ಕುಲದೇವರು. ಇಂದಿನ ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಯ ಕಾಡುಗಳಲ್ಲಿ ಇವರು ವಾಸ ಮಾಡುತ್ತಿದ್ದಾರೆ. ಈಗಲೂ ಕೂಡ ಇವರು ಆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಕಾಡುಗಳಲ್ಲಿ ವಾಸ ಮಾಡುತ್ತಿದ್ದಾರೆ. ಜೇನು ಕುರುಬರು ಆನೆಗಳನ್ನು ಪಳಗಿಸುವುದರಲ್ಲಿ ನಿಪುಣರು. ನೋಡಿ, ಇವರು ಆನೆಗಳನ್ನು ಪಳಗಿಸುವುದರಲ್ಲಿ ಇವರು ನಿಪುಣರಾಗಿದ್ದರು. ತುಂಬ ಜನ ಜೇನು ಕುರುಬರು ಭಾವುಕರಾಗಿ ದಸರಾ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಾರೆ. ಅಂದರೆ ಆನೆಗಳನ್ನು ಪಳಗಿಸುವುದು, ಆನೆಗಳನ್ನು ಏನು ಮಾಡೋದು, ಅವುಗಳನ್ನು ರಕ್ಷಣೆ ಮಾಡುವುದು, ಅವುಗಳಿಗೆ ಮಾತು ಕಲಿಸುವುದು, ಅವುಗಳೊಂದಿಗೆ ಇರುವಂಥ ಒಂದು ನೈಪುಣ್ಯತೆಯನ್ನು ಅವರು ಹೊಂದಿದ್ದರು. ತುಂಬ ಜನ ಕಾಡು ಜೇನು ಕುರುಬರು ಮಾವುತರಾಗಿ ದಸರಾ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಾರೆ. ಮೈಸೂರು ದಸರಾ ಹಬ್ಬದಲ್ಲಿ ಪಾಲ್ಗೊಳ್ಳುವಂಥ ಮಾವುತರೆಲ್ಲ ಈ ಜೇನು ಕುರುಬ ಜನಾಂಗಕ್ಕೆ ಸೇರಿದವರು. ಹಾಗೂ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಕಾಡಿನ ರಕ್ಷಣೆಗೆ ಕೆಲಸಕ್ಕೆ ಸೇರಿದ್ದಾರೆ. ಅಷ್ಟೇ ಅಲ್ಲದೆ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿಯೂ ಕೂಡ ಕಾಡಿನ ರಕ್ಷಣೆಗೆ ಕೆಲಸಕ್ಕೆ ಸೇರಿದ್ದಾರೆ. ಎಷ್ಟೋ ಜನರು ಅರಣ್ಯ ರಕ್ಷಕರಾಗಿಯೂ ಕೂಡ ತಮ್ಮ ಸೇವೆಯನ್ನು ನಿರ್ವಹಿಸ್ತಾ ಇದ್ದಾರೆ. ಜೇನು ಕುರುಬರ ತಾಯಿಯು ಕಾಡು ಆನೆಯ ಮಗನು. ಪ್ರಸ್ತುತ ಪಾಠದ ಲೇಖಕರು ಅಬ್ದುಲ್ ರಶೀದ್ ಅವರು. ಪಾಠ ಪ್ರವೇಶ. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಅಂಕಣ ಬರಹ ವಿಶಿಷ್ಟವಾದುದು, ಅದು ವಿಶೇಷವಾದುದು. ಆಧುನಿಕ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಅಂಕಣ ಬರಹ ಇದು ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದೆ. ನಮ್ಮ ಸುತ್ತಮುತ್ತಲಿನ ಸನ್ನಿವೇಶಗಳು, ಘಟನೆಗಳು, ವೈಚಾರಿಕತೆ, ವ್ಯಕ್ತಿಚಿತ್ರ ಇತ್ಯಾದಿ ವಿಷಯಗಳನ್ನು ನೈಜವಾಗಿ ಬಿಡಿ ಬಿಡಿಯಾಗಿ ವಿವರಿಸಿ ಮೌಲ್ಯಗಳನ್ನು ಜೀವಂತವಾಗಿರಿಸುವುದು ಅಂಕಣ ಬರಹದ ಉದ್ದೇಶವಾಗಿದೆ. ಈಗ ಅಂಕಣ ಬರಹ ಅದು ಏಕೆ, ಯಾಕೆ ವಿಶಿಷ್ಟ ಸ್ಥಾನವನ್ನು ಗಳಿಸಿಕೊಂಡಿದೆ? ಈಗ ಲೇಖಕರು, ಸಾಹಿತಿಗಳು ಏನು ಮಾಡ್ತಾ ಇದ್ದಾರೆ? ಅಂಕಣ ಬರಹದಲ್ಲಿ ತಮ್ಮ ಸುತ್ತಮುತ್ತಲಿನ ಸನ್ನಿವೇಶ, ತಮ್ಮ ಪರಿಸರದಲ್ಲಿನ ಒಂದು ಸನ್ನಿವೇಶಗಳನ್ನು ಯಥಾವತ್ತಾಗಿ ಯಥಾಸ್ಥಿತಿಯಲ್ಲಿ ಅವರು ನಿರೂಪಿಸುತ್ತಾರೆ ಅಥವಾ ಹೇಳಿಕೊಳ್ಳುತ್ತಾರೆ ಅಥವಾ ಬರೆಯುತ್ತಾರೆ. ಆಮೇಲೆ ಘಟನೆಗಳು, ತಮ್ಮ ಪರಿಸರದಲ್ಲಿ ತಮ್ಮ ಸುತ್ತಮುತ್ತಲು ನಡೆಯುವಂಥ ಸನ್ನಿವೇಶಗಳನ್ನು ಅದನ್ನು ಯಥಾವತ್ತಾಗಿ ಅಲ್ಲಿ ವಿವರಿಸುತ್ತಾರೆ. ಎಲ್ಲಿ? ಅಂಕಣ ಬರಹಗಳಲ್ಲಿ ವಿವರಿಸುತ್ತಾರೆ. ಆಮೇಲೆ ವೈಚಾರಿಕತೆ, ವೈಚಾರಿಕ ಲೇಖನಗಳನ್ನು ಕೂಡ ಅಂಕಣ ಬರಹದಲ್ಲಿ ನಮೂದಿಸುತ್ತಾರೆ. ಹೀಗೆ ಅದೇ ರೀತಿ ವ್ಯಕ್ತಿ ಚಿತ್ರ, ಈಗ ನಮ್ಮ ಪರಿಸರದಲ್ಲಿರುವಂಥ ಮಹಾನ್ ವ್ಯಕ್ತಿಗಳು, ನಮ್ಮ ಸುತ್ತಮುತ್ತ ಇರುವಂಥ ನಮ್ಮ ಪರಿಸರದಲ್ಲಿರುವಂಥ ಕೆಲವು ಮಹಾನ್ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು, ಪ್ರಭಾವಿ ವ್ಯಕ್ತಿಗಳ ಬಗ್ಗೆ ಅವರ ವಿವರವಾದಂಥ ಯಥಾವತ್ತಾದ ನೈಜ ಸ್ಥಿತಿಯನ್ನವರು ಆ ಅಂಕಣ ಬರಹದ ಮುಖಾಂತರ ತಿಳಿಸಿಕೊಡುತ್ತಾರೆ. ಹೀಗಾಗಿ ಆ ಅಂಕಣ ಬರಹ ಸಾಹಿತ್ಯ ಕ್ಷೇತ್ರದಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದೆ. ನೈಜವಾಗಿ ಬಿಡಿ ಬಿಡಿಯಾಗಿ ವಿವರಿಸುತ್ತಾರೆ. ನೈಜವಾಗಿ ಏನಪ್ಪ, ನಿಜವಾದಂಥ ಸಂಗತಿಯನ್ನು ಯಥಾಸ್ಥಿತಿಯಲ್ಲಿ ಅವರು ಬಿಡಿ ಬಿಡಿಯಾಗಿ ಅಂಕಣದ ಮುಖಾಂತರ, ಅಂಕಣ ಬರಹದ ಮುಖಾಂತರ ವಿವರಿಸುತ್ತಾರೆ. ಹಾಗೆ ಮೌಲ್ಯಗಳನ್ನು ಜೀವಂತವಾಗಿರಿಸುವುದು ಅಂಕಣ ಬರಹದ ಮುಖ್ಯ ಉದ್ದೇಶ. ಮೌಲ್ಯಗಳನ್ನು, ಜೀವನ ಮೌಲ್ಯಗಳನ್ನು ಜೀವಂತವಾಗಿರಿಸುವುದೇ ಆ ಅಂಕಣ ಬರಹದ ಮುಖ್ಯ ಉದ್ದೇಶ.
ಹಾಗಾಗಿ ಅಂಕಣ ಬರಹಗಳು ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿವೆ. ಭಾವುಕ ಜೀವಿಗಳಾದ ಗಿರಿಜನರು ಪ್ರಕೃತಿಯ ಪ್ರಾಣಿ ಪಕ್ಷಿಗಳ ಜೊತೆ ವಿಶಿಷ್ಟ ಸಂಬಂಧವನ್ನು ಬೆಳೆಸಿಕೊಂಡಿರುತ್ತಾರೆ. ಭಾವುಕ ಜೀವಿಗಳು ಏನಪ್ಪ? ಭಾವನಾ ಜೀವಿಗಳು. ಭಾವುಕ ಏನು? ಭಾವನಾ ಜೀವಿಗಳು. ಭಾವುಕ ಜೀವಿಗಳಾದಂಥ ಗಿರಿಜನರು. ಗಿರಿಜನರಂದ್ರೇನಪ್ಪ? ಗಿರಿ ಅಂದರೆ ಏನು? ಬೆಟ್ಟ, ಪರ್ವತ. ಬೆಟ್ಟ, ಗುಡ್ಡ, ಪರ್ವತ ಏನು? ಬೆಟ್ಟ, ಗುಡ್ಡ, ಪರ್ವತ ಪ್ರದೇಶದಲ್ಲಿ ಇರುವಂಥ ಜನರಿಗೆ ಅಂತಾರೆ ಗಿರಿಜನರು. ಅವರು ಪ್ರಕೃತಿಯ ಪ್ರಾಣಿ ಪಕ್ಷಿಗಳ ಜೊತೆಗೆ ವಿಶಿಷ್ಟವಾದ ಸಂಬಂಧವನ್ನು ಇಟ್ಟುಕೊಂಡಿರುತ್ತಾರೆ, ವಿಶಿಷ್ಟವಾದ ಸಂಬಂಧವನ್ನು ಬೆಳೆಸಿಕೊಂಡಿರುತ್ತಾರೆ. ತಮ್ಮ ಮಕ್ಕಳನ್ನು ಲಾಲನೆ ಪಾಲನೆ ಮಾಡಿದಂತೆಯೇ ಕಾಡು ಪ್ರಾಣಿಗಳನ್ನು ಪೋಷಿಸುತ್ತಾರೆ. ನೋಡಿ, ಆ ಗಿರಿಜನರು ತಮ್ಮ ಮಕ್ಕಳನ್ನು ಹೇಗೆ ಪ್ರೀತಿ ಗೌರವದಿಂದ ಆತ್ಮೀಯತೆಯಿಂದ ರಕ್ಷಿಸುತ್ತಾರೆ, ಹಾಗೆ ಕಾಡಿನಲ್ಲಿರುವಂಥ ಪ್ರಕೃತಿಯಲ್ಲಿರುವಂಥ ಪ್ರಾಣಿ ಪಕ್ಷಿಗಳ ಲಾಲನೆ ಪಾಲನೆ ಪೋಷಣೆಯನ್ನು ಅವರು ಮಾಡುತ್ತಾರೆ. ಪ್ರಾಣಿಗಳ ನಲಿವು ತಮ್ಮ ನಲಿವೆಂದು ಭಾವಿಸುತ್ತಾರೆ. ಪ್ರಾಣಿಗಳ ನಲಿವು ಅದೇ ತಮ್ಮ ನಲಿವು. ಪ್ರಾಣಿಗಳ ಸುಖ ಸಂತೋಷವೇ ತಮ್ಮ ಸುಖ ಸಂತೋಷ ಎಂದವರು ಭಾವಿಸುತ್ತಾರೆ. ಅವುಗಳಿಗೆ ನೋವು ಉಂಟಾದರೆ ತಮಗೇ ನೋವಾಯಿತೆಂದು ಚಡಪಡಿಸುತ್ತಾರೆ. ನೋಡಿ, ಎಷ್ಟೊಂದು ಭಾವುಕ ಜೀವಿಗಳು, ಎಷ್ಟೊಂದು ಭಾವನಾ ಜೀವಿಗಳು. ಕಾಡಿನಲ್ಲಿರುವಂಥ ಪ್ರಕೃತಿಯಲ್ಲಿರುವಂಥ ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ನೋವು ಉಂಟಾದರೆ ಅದು ತಮಗಾದ ನೋವೆಂದವರು ಭಾವಿಸುತ್ತ ಅದಕ್ಕಾಗಿ ಅವರು ಚಡಪಡಿಸುತ್ತಾರೆ. ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ಆಘಾತ ಉಂಟಾದರೆ ಅವುಗಳ ಲಾಲನೆ ಪಾಲನೆ, ಅವುಗಳ ರಕ್ಷಣೆಗೆ ಮುಂದಾಗಲವರು ಚಡಪಡಿಸುತ್ತಾರೆ. ಕಾಡು ಜನರು ಪ್ರಾಣಿಗಳನ್ನು ರಕ್ಷಿಸೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ನೋಡಿ, ಕಾಡಿನ ಪ್ರಾಣಿಗಳನ್ನು, ಕಾಡಿನಲ್ಲಿ ವಾಸವಾಗಿರುವಂಥ ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೆಂದು ಆ ದೇವರಲ್ಲಿ ಯಾವಾಗಲೂ ಪ್ರಾರ್ಥಿಸಿಕೊಳ್ಳುತ್ತಾರೆ. ಹೀಗಾಗಿ ಆ ಕಾಡಿನ ಜನರು ಪ್ರಾಣಿ ಪಕ್ಷಿಗಳೊಂದಿಗೆ ವಿಶಿಷ್ಟವಾದಂಥ ಸಂಬಂಧ ಇಟ್ಟುಕೊಂಡಿರುತ್ತಾರೆ. ಪ್ರಸ್ತುತ ಪಾಠದಲ್ಲಿ ಜೇನು ಕುರುಬರ ತಾಯಿಯೊಬ್ಬಳು ಅನಾಥವಾಗಿದ್ದ ಆನೆ ಮರಿಯನ್ನು ತನ್ನ ಮಗನೆಂದು ಭಾವಿಸಿ ಪೋಷಿಸುವ ತಾಯ್ತನವನ್ನಿಲ್ಲಿ ಕಾಣಬಹುದು. ಪ್ರಸ್ತುತ ಪಾಠದಲ್ಲಿ ನಾವು ಏನನ್ನು ಕಾಣ್ತಾ ಇದ್ದೇವೆ? ನಾವು ಒಬ್ಬ ಜೇನು ಕುರುಬರ ತಾಯಿಯೊಬ್ಬಳು, ಜೇನು ಕುರುಬರ ಜನಾಂಗಕ್ಕೆ ಸೇರಿದಂಥ ಒಬ್ಬ ಹೆಣ್ಣು ಮಗಳು ಅನಾಥವಾಗಿದ್ದಂಥ ಆನೆ ಮರಿಯನ್ನು ತನ್ನ ಸ್ವಂತ ಮಗನೆಂದೇ ಭಾವಿಸಿ, ತನ್ನ ಸ್ವಂತ ಮಗ ಎಂದು ತಿಳಿದು ಪೋಷಿಸುವಂಥ, ಲಾಲನೆ ಪಾಲನೆ ಮಾಡುವಂಥ ತಾಯ್ತನವನ್ನು ಇಲ್ಲಿ ನಾವು ಕಾಣಬಹುದು. ತಾಯ್ತನ ಅಂದರೆ ಏನು? ತಾಯಿಯ ಪ್ರೀತಿ. ಆ ಆನೆಗೆ, ಆನೆಯ ಮರಿಗೆ ತಾಯಿಯ ಪ್ರೀತಿಯನ್ನು ಅವರು ಯಾವ ರೀತಿ ಕೊಡ್ತಾ ಇದ್ದಾರೆ ಎಂಬುದನ್ನು ಇಲ್ಲಿ ನಾವು ತಿಳಿಯುತ್ತೇವೆ. ಅಂತ ತಾಯಿ, ಆ ತಾಯಿಯ ಹೆಸರು ಗೀತಾ ಎಂದು, ಜೇನು ಕುರುಬರ ಆ ಹೆಣ್ಣು ಮಗಳ ಹೆಸರು ಗೀತಾ ಎಂದು. ಈಕೆ ಜೇನು ಕುರುಬರ ಹೆಂಗಸು, ಜೇನು ಕುರುಬ ಜನಾಂಗಕ್ಕೆ ಸೇರಿದಂಥ ಒಬ್ಬ ಹೆಣ್ಣು ಮಗಳು. ಕಷ್ಟಗಳನ್ನು ಉಂಡು ಉಂಡು ಬಹುಶಃ ಈಕೆಯ ಮುಖ ಗಂಡಸಿನಂತೆ ಗಡುಸಾಗಿ ಹೋಗಿದೆ. ನೋಡಿ, ಆಕೆಯ ಮುಖ ಏನಾಗಿತ್ತು? ಗಡುಸಾಗಿ ಹೋಗಿತ್ತು. ಗಡುಸನಪ್ಪ ಒರಟಾಗಿ ಹೋಗಿತ್ತು. ಈಗ ಹೆಣ್ಣು ಮಕ್ಕಳಂದ್ರೆ ಏನಪ್ಪ? ಮೃದುವಾಗಿರುವವರು. ಆದರೆ ಆ ಗೀತಾ ಎನ್ನುವ ಹೆಣ್ಣು ಮಗಳು ಆಕೆ ಕಷ್ಟವನ್ನು ಉಂಡು ಉಂಡು, ಕಷ್ಟಗಳನ್ನು ಅನುಭವಿಸಿ ಅನುಭವಿಸಿ ಬಹುಶಃ ಆಕೆಯ ಮುಖ ಗಂಡಸಿನಂತೆ. ಈಗ ಗಂಡಸರ ಮುಖ ಹೇಗಿರ್ತಾ ಇದೆ? ಅದು ಒರಟಾಗಿರ್ತಾ ಇದೆ, ಅದು ಗಡುಸಾಗಿರ್ತಾ ಇದೆ, ಅದು ಒರಟಾಗಿರ್ತಾ ಇದೆ. ಹಾಗೆ ಆ ಗೀತಾ ಎನ್ನುವಂಥ ಜೇನುಕುರುಬರ ಆ ಹೆಣ್ಣು ಮಗಳ ಮುಖವೂ ಕೂಡ ಕಷ್ಟಗಳನ್ನು ಅನುಭವಿಸಿ, ಕಷ್ಟಗಳನ್ನು ಉಂಡು ಉಂಡು ಆಕೆಯ ಮುಖವೂ ಕೂಡ ಒಬ್ಬ ಗಂಡಸನಂತೆ ಗಡುಸಾಗಿ ಹೋಗಿತ್ತು, ಒರಟಾಗಿ ಹೋಗಿದೆ. ಮಗನ ಹೆಸರು ಶಿವ. ಆಕೆಯ ಮಗನ ಹೆಸರು ಶಿವ ಎಂದು. ತಮಾಷೆ ಎಂದರೆ ಈ ಮಗ ಮನುಷ್ಯ ಪುತ್ರನಲ್ಲ. ತಮಾಷೆ ಹೇಳಬೇಕಾದರೆ ಆ ಮಗ ಅದು ಮನುಷ್ಯ ಪುತ್ರನಲ್ಲ, ಮನುಷ್ಯರ ಗುಂಡೇಟಿನಿಂದ ತೀರಿ ಹೋದ ಹೆಣ್ಣಾನೆಯೊಂದರ ಗಂಡು ಮಗು. ನೋಡಿ, ಆ ಶಿವ ಯಾರು? ಅದು ಮನುಷ್ಯ ಪುತ್ರನಲ್ಲ, ಮನುಷ್ಯನ ಮಗನಲ್ಲ, ಮನುಷ್ಯರ ಗುಂಡೇಟಿನಿಂದ ತೀರಿ ಹೋದ ಹೆಣ್ಣಾನೆಯೊಂದರ ಗಂಡು ಮಗುವೇ ಯಾರು? ಆ ಶಿವ ಎನ್ನುವಂಥ ಆನೆ. ತಾಯಿ ತೀರಿ ಹೋದಾಗ ಈತನಿಗೆ ಇನ್ನೂ 2 ತಿಂಗಳು ತುಂಬಿರಲಿಲ್ಲ. ಆ ಹೆಣ್ಣಾನೆ ತೀರಿ ಹೋದಾಗ ಆ ಮರಿಗೆ, ಆ ಗಂಡು ಮರಿಗೆ ಇನ್ನೂ 2 ತಿಂಗಳು ತುಂಬಿರಲಿಲ್ಲ. ಈಗ ಕಳೆದ 1.5 ತಿಂಗಳಿಂದ ಜೇನು ಕುರುಬರ ತಾಯಿ ಗೀತಾ, ಜೇನು ಕುರುಬರ ಗೀತಾ ಈ ಆನೆಯ ಮಗನನ್ನು ಸಾಕುತ್ತಿದ್ದಾಳೆ. ಆನೆ ತೀರಿ ಹೋದಾಗಿನಿಂದ ಸುಮಾರು 1.5 ತಿಂಗಳಿಂದ ಆ ಆನೆ ಮರಿಯನ್ನು ಅವಳು ಮಗನಂತೆ ಸಾಕುತ್ತಿದ್ದಾಳೆ.
ಆಕೆ ತನ್ನ ಈ ತಾಯ್ತನವನ್ನು ಎಷ್ಟು ಗಂಭೀರವೋ ಸಹಜವಾಗಿಯೋ ತೆಗೆದುಕೊಂಡಿದ್ದಾಳೆಂದರೆ ಆಕೆಯ ಕಣ್ಣಿಗೆ ರಾತ್ರಿ ಇಡೀ ನಿದ್ದೆ ಹತ್ತುವುದಿಲ್ಲ. ನೋಡಿ, ಆಕೆ ಈ ತಾಯ್ತನವನ್ನು ಆನೆಯ ಮರಿಯ ಮೇಲೆ ಆ ತಾಯ್ತನದ ಪ್ರೀತಿಯನ್ನು ಯಾವ ರೀತಿ ಇರಿಸಿದ್ದಾಳೆ ಅಂದರೆ ಅದೆಷ್ಟು ಗಂಭೀರವೋ, ಅದೆಷ್ಟು ಸ್ವಾಭಾವಿಕವೋ, ಅದೆಷ್ಟು ಸಹಜವಾಗಿಯೋ ಇದೆ ಅಂದರೆ ಈಕೆಯ ಕಣ್ಣಿಗೆ ಇಡೀ ರಾತ್ರಿ ನಿದ್ದೆ ಹತ್ತುವುದಿಲ್ಲ. ಇಡೀ ರಾತ್ರಿಯೆಲ್ಲ ಆ ಆನೆ ಮರಿಯ ಲಾಲನೆ ಪಾಲನೆ ಪೋಷಣೆಯ ಕಾರ್ಯದಲ್ಲಿಯೇ ಆಕೆ ಕಳೆಯುತ್ತಾಳೆ. ಆಕೆ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಆನೆಯ ಲಾಲನೆ ಪಾಲನೆಗಾಗಿ ಕಳೆಯುತ್ತಿದ್ದಾಳೆ. ಆನೆ ಮಗನಿಗೆ ಹಸುವಿನ ಹಾಲು ಕಾಯಿಸಿ ಕುಡಿಸಲಿಕ್ಕೆ ಎರಡು ಸಲ ಏಳುತ್ತಾಳೆ. ನೋಡಿ, ಆನೆಯ ಮಗನಿಗೆ ಹಸುವಿನ ಹಾಲು ಕಾಯಿಸಿ ಕುಡಿಸಲಿಕ್ಕೆ, ಹಸು ಅಂದರೆ ಏನು? ಆಕಳು. ಹಸು, ಹಸು, ಆಕಳು. ನೋಡಿ, ಆನೆಯ ಮಗನಿಗೆ ಹಸುವಿನ ಹಾಲು ಕಾಯಿಸಿ, ಹಸುವಿನ ಆಕಳ ಹಾಲನ್ನು ಕಾಯಿಸಿ ಕುಡಿಸುವುದಕ್ಕಾಗಿ ರಾತ್ರಿ ಎರಡು ಸಲ ಏಳುತ್ತಾಳೆ. ಒಂದು ಸಲ ಅದರ ಕಕ್ಕ ಬಳಿದು ತೆಗೆಯಲಿಕ್ಕೆ ಏಳುತ್ತಾಳೆ. ಮತ್ತೊಮ್ಮೆ ಅದರ ಕಕ್ಕ, ಆ ಮರಿಯ, ಆನೆ ಮರಿಯ ಕಕ್ಕ, ಕಕ್ಕ ಅಂದ್ರಪ್ಪ ಆನೆಯ ಸಗಣಿ ಅಥವಾ ಆನೆಯ ಲದ್ದಿ, ಆನೆಯ ಸಗಣಿಯನ್ನು ತೆಗೆಯಲಿಕ್ಕೆ ಒಮ್ಮೆ ಏಳುತ್ತಾಳೆ. ಇನ್ನು ಆ ಆನೆಯ ಮರಿಗೆ ಆಕಳ ಹಾಲನ್ನು ಕಾಯಿಸಿ ಕುಡಿಸುವುದಕ್ಕಾಗಿ ಎರಡು ಸಲ ಎಚ್ಚರಗೊಳ್ಳುತ್ತಾಳೆ. ಹಗಲು ಅಷ್ಟೇ, ಹಗಲು ಅಷ್ಟೇ, ಹಗಲು ಹೊತ್ತಿನಲ್ಲಿಯೂ ಕೂಡ ಆಕೆ ಯಾವಾಗಲೂ ಆನೆ ಮರಿಯ ರಕ್ಷಣೆಯಲ್ಲಿ ತನ್ನ ಕಾಲವನ್ನು ಕಳೆಯುತ್ತಾಳೆ. ಕಣ್ಣು ರೆಪ್ಪೆ ಮುಚ್ಚದೆ ಶಿವನ ಚಲನವಲನಗಳನ್ನು ಕಾಯುತ್ತಿರುತ್ತಾಳೆ. ಕಣ್ಣು ರೆಪ್ಪೆ ಮುಚ್ಚದೆ ಅಂದ್ರೆಪ್ಪ ಯಾವಾಗಲೂ ಅವಳ ಕಣ್ಣು, ಯಾವಾಗಲೂ ಆಕೆಯ ದೃಷ್ಟಿ ಎಲ್ಲಿರ್ತಾ ಇದೆ? ಆ ಆನೆಯ ಮರಿಯ ಕಡೆಗೆ ಇರ್ತಾ ಇದೆ. ಹೀಗೆ ಹಗಲು ರಾತ್ರಿ ಎನ್ನದೇ ಆನೆಯ ಮರಿಯನ್ನು, ಆನೆಯ ಆ ಗಂಡು ಮಗುವನ್ನು ತಾಯಿ ಗಂಡು ಮಗುವಿಗೆ ತಾಯಿತನದ ಪ್ರೀತಿಯನ್ನು ಕೊಡುತ್ತಲೇ ಇರುತ್ತಾಳೆ. ಕಣ್ಣು ರೆಪ್ಪೆ ಮುಚ್ಚದೆ ಶಿವನ ಚಲನವಲನಗಳನ್ನು ಕಾಯುತ್ತಿರುತ್ತಾಳೆ. ಅಂದರೆ ಚಲನವಲನಪ್ಪ, ಆನೆ ಮರಿ ಏನು ಮಾಡ್ತಾ ಇದೆ, ಅದು ಹಾಲನ್ನು ಕುಡಿತಾ ಇದೆಯೋ ಇಲ್ಲವೋ, ಅದರ ರಕ್ಷಣೆಯಲ್ಲಿ ಅದರ ಚಲನವಲನವನ್ನೇ ಕಾಯುತ್ತಾ ಇರುತ್ತಾಳೆ. ನಡೆಯುವಾಗ ಅದು ಮುಗ್ಗರಿಸಿದರೆ ಇವಳ ಕರುಳು ದಸಕ್ಕೆ ಅನ್ನುತ್ತದೆ. ಆನೆ ಮರಿ ನಡೆಯುವಾಗ ಅದು ನಡೆಯುವಾಗ ಎಡುವಿದರೆ ಅಥವಾ ಮುಗ್ಗರಿಸಿದರೆ ಅವಳ ಎದೆ ದಸಕ್ಕೆನ್ನುತ್ತದೆ. ಏನಪ್ಪ, ಅಷ್ಟೊಂದು ಗಾಬರಿಯಾಗುತ್ತಾಳೆ. ಎಲ್ಲಿಯಾದರೂ ಬಿದ್ದೀತು, ಅದಕ್ಕೇನಾದರೂ ಗಾಯವಾದೀತು ಎಂದು ಆಕೆಯ ಕರುಳು ದಸಕ್ಕೆನ್ನುತ್ತದೆ. ಅದು ಧೂಳಲ್ಲಿ ಆಟವಾಡಿ ಸೊಂಡಿಲು ಮಣ್ಣು ಮಾಡಿಕೊಂಡರೆ ಜೇನು ಕುರುಬರ ಭಾಷೆಯಲ್ಲಿ ಅದನ್ನು ಬೈದು ತನ್ನ ಹರಿದ ಶರಟಿನ ತುದಿಯಿಂದ ಅದನ್ನು ಒರೆಸಿ ಉಜ್ಜಿ ಶುಚಿ ಮಾಡುತ್ತಾಳೆ. ಈಗ ಆನೆ ಅದೊಂದು ಪ್ರಾಣಿ, ಅದು ಧೂಳಲ್ಲಿ ಆಟವಾಡಿ ಸೊಂಡಿಲನ್ನು ಮಣ್ಣು ಮಾಡಿಕೊಂಡರೆ ಆ ತಾಯಿ ಏನು ಮಾಡ್ತಾಳೆ? ಜೇನು ಕುರುಬರ ಭಾಷೆಯಲ್ಲಿ ಆನೆಯ ಮರಿಗೆ ಬೈದು ತನ್ನ ಹರಿದ ಶರಟಿನ ತುದಿಯಿಂದ ಅದರ ಮೈಯನ್ನು ಒರೆಸಿ ಸ್ವಚ್ಛಗೊಳಿಸುತ್ತಾಳೆ. ಶುಚಿ ಸ್ವಚ್ಛಗೊಳಿಸು. ಹಂಡೆಯಲ್ಲಿ ಬಿಸಿ ನೀರು ಕಾಸಿ ದಿನಕ್ಕೆರಡು ಬಾರಿ ಸ್ನಾನ ಮಾಡಿಸುತ್ತಾಳೆ. ನೋಡಿ, ಆ ತಾಯಿ ಗೀತಾ ಏನು ಮಾಡ್ತಾಳೆ? ದೊಡ್ಡದಾದಂಥ ಒಂದು ಹಂಡೆಯಲ್ಲಿ ಬಿಸಿ ನೀರನ್ನು ತೆಗೆದುಕೊಂಡು ನೀರನ್ನು ಕಾಯಿಸಿ ಆ ಆನೆಯ ಮರಿಗೆ ಸ್ನಾನ ಮಾಡಿಸುತ್ತಾಳೆ. ಹಾಲಲ್ಲಿ ರಾಗಿ ಹುಡಿ ಬೆರೆಸಿ ಅಂಬಲಿ ಮಾಡಿ ಕುಡಿಸಿ ಏನಾದರೂ ಕುಡಿಯಲಾಗದೆ ಉಗಿದರೆ ಕೆಟ್ಟದಾಗಿ ಬೈಯುತ್ತಾಳೆ. ನೋಡಿ, ಆನೆಯ ಮರಿಗೆ ಏನು ಮಾಡ್ತಾಳೆ? ಹಾಲಲ್ಲಿ ರಾಗಿಯ ಹುಡಿ ಬೆರೆಸಿ, ಹಾಲಿನಲ್ಲಿ ಏನು ಮಾಡ್ತಾ ಇದ್ದಾಳೆ? ರಾಗಿಯ ಹುಡಿಯನ್ನು, ರಾಗಿಯ ಹಿಟ್ಟನ್ನು ಬೆರೆಸಿ ಅಂಬಲಿ ಮಾಡಿ ಅದಕ್ಕೆ ಕುಡಿಸಿ ಅದೇನಾದರೂ ಉಗಿದರೆ, ತನ್ನ ಸೊಂಡಲಿನಿಂದ ಅದು ಉಗುಳಿದರೆ ಅದಕ್ಕೆ ಕೆಟ್ಟದಾಗಿ ಬೈಯುತ್ತಾಳೆ. ಬೈದಾದ ನಂತರ ಅಯ್ಯೋ ನಿನ್ನ ಬೈದನ ಕೂಸೆ ರಾಜ ಅಂತ ಮಮ್ಮಲ ಮರುಗುತ್ತಾಳೆ. ಏನಾದರೂ ಬೈದಾದ ನಂತರ ಅಯ್ಯೋ ರಾಜ ನಿನ್ನನ್ನು ಬೈದೇನೆ ಎಂದು ಮಮ್ಮಲ ಮರುಗುತ್ತಾಳೆ. ಈ ತುಂಟ ಆನೆ ಮರಿಯೂ ಅಷ್ಟೇ, ಆ ತುಂಟ ಆನೆ ಮರಿಯೂ ಅಷ್ಟೇ ಗೀತಾಳನ್ನು ಮರುಗಿಸಲೆಂದೇ ಬೇಕಾದಷ್ಟು ಕೀಟಲೆಗಳನ್ನು ಮಾಡುತ್ತದೆ. ಆ ಮರಿಯು ಕೂಡ ಅಷ್ಟೇ ಬೇಕಾದಷ್ಟು ಕೀಟಲೆಗಳನ್ನು, ಏನಪ್ಪ, ಸಾಕಷ್ಟು ತೊಂದರೆಗಳನ್ನು ಅವಳಿಗೆ ಕೊಡುತ್ತಲೇ ಇರುತ್ತದೆ. ಬೇಕು ಬೇಕಂತಲೇ ತನ್ನ ಸೊಂಡಿಲಿನಿಂದ ಆಕೆ ಬಿಗಿದು ಕಟ್ಟಿದ ತುರುಬನ್ನು ಎಳೆಯುತ್ತದೆ. ನೋಡಿ, ಎಷ್ಟೊಂದು ಸಲಿಗೆ.
ಮಕ್ಕಳು ಮಾಡುವಂತೆ ಆನೆ ಮರಿ ಗೀತಾನೊಂದಿಗೆ ಎಷ್ಟೊಂದು ಸಲುಗೆಯಿಂದ ಆಕೆಗೆ ತೊಂದರೆ ಕೊಡುವುದು, ಕೀಟಲೆ ಕೊಡುವುದು, ಬೇಕು ಬೇಕಂತಲೇ ಏನು ಮಾಡ್ತಾ ಇದೆ, ತನ್ನ ಸೊಂಡಲಿನಿಂದ ಆಕೆ ಬಿಗಿದು ಕಟ್ಟಿದಂಥ ಆ ತುರುಬನ್ನು ಎಳೆಯುವುದು. ತುರುಬು ಸ್ವಲ್ಪ ಹೆಣ್ಣು ಮಕ್ಕಳು ಕಟ್ಟುವಂಥ ಆ ತುರುಬು ಕೂದಲಿನ ಗಂಟು, ಅದನ್ನು ಎಳೆಯುತ್ತದೆ. ಬಿಸಿಲಲ್ಲಿ ಒಣಗಲು ಹಾಕಿದ ಆಕೆಯ ಹರಿದ ಬಟ್ಟೆಗಳ ಮೇಲೆ ತನ್ನ ಪಾದದ ಚಿತ್ರಗಳನ್ನು ಬಿಡಿಸುವುದು ಇತ್ಯಾದಿ ಮಾಡುತ್ತದೆ. ಮತ್ತೇನು ಮಾಡ್ತಾ ಇದೆ, ಆಕೆ ಒಣಗಲು ಹಾಕಿದಂಥ ತನ್ನ ಆಕೆ ಹರಿದ ಬಟ್ಟೆಯ ಮೇಲೆ ತನ್ನ ಪಾದದ ಹೆಜ್ಜೆಯ ಚಿತ್ರಗಳನ್ನು ಕೂಡ ಬಿಡಿಸಿ ಆಕೆಯನ್ನು ಪೀಡಿಸುತ್ತದೆ. ಆಗ ಆಕೆ ಸಿಟ್ಟಿನಿಂದ ಅದರ ಕಿವಿ ಹಿಂಡಿ ಬುದ್ಧಿ ಹೇಳಿ ಅದರ ಕಿವಿ ಹಿಡಿದು ಎಳೆದುಕೊಂಡು ಆಟದ ಸೆರೆಮನೆಯಂತಹ ಬಿದಿರು ತಡಿಕೆಯ ಅಂಗಳದೊಳಕ್ಕೆ ಸೇರಿಸಿ ಬೈದು ಬಿಡುತ್ತಾಳೆ. ಆಗೇನು ಮಾಡ್ತಾ ಇದ್ದಾಳೆ ಅವಳು, ಮಕ್ಕಳನ್ನು ಕಿವಿ ಹಿಡಿದು ತರುವಂತೆ ಆನೆಯ ಕಿವಿಯನ್ನು ಕೂಡ ಆಕೆ ಸಿಟ್ಟಿನಿಂದ ಆನೆ ಮರಿಯ ಕಿವಿಯನ್ನು ಹಿಡಿದು ಅದಕ್ಕೆ ಬುದ್ಧಿ ಹೇಳುತ್ತ, ಬುದ್ಧಿವಾದ ಮಾಡುತ್ತ, ಬೈಯುತ್ತ ಕಿವಿ ಹಿಡಿದು ಎಳೆದುಕೊಂಡು ಬಂದು ಆಟದ ಸೆರೆಮನೆಯಂತೆ ಇರುವ ಆಟದ ಸೆರೆಮನೆಯಂತಹ ಬಿದಿರು ತಡಿಕೆಯ ಅಂಗಳದೊಳಕ್ಕೆ ಸೇರಿಸಿ ಬೈದು ಬಿಡುತ್ತಾರೆ. ಏನಪ್ಪ, ಆ ಆನೆಯ ಮರಿಯನ್ನು ಇಡಲು ಏನು ಮಾಡಿದ್ದಾರೆ, ಬಿದಿರು ಕಟ್ಟಿಗೆಯಿಂದ ಮಾಡಿದಂಥ ಒಂದು ಸಣ್ಣ ಪಿಂಜರ, ಸಣ್ಣ ಒಂದು ಪಂಜರ ಅದರಲ್ಲಿ ತಂದು ಬಿಡುತ್ತಾಳೆ. ನಾನು ನಿನ್ನ ಅಮ್ಮ, ನೀನು ನನ್ನ ಮಾತನ್ನು ಕೇಳೋಕೆ ಹಠ ಮಾಡಿದರೆ ಸೌದೆ ಸೋಟಿನಿಂದ ಬಾರಿಸಿಯೇ ಬಿಡುವೆ ಎಂದು ಗದರಿಸುತ್ತಾಳೆ. ನೋಡಿ, ಆನೆಯ ಮರಿಗೆ ಯಾವ ರೀತಿಯ ಒಂದು ಉಪದೇಶ, ಯಾವ ರೀತಿಯ ಒಂದು ತಾಕೀತು ಮಾಡುತ್ತಾಳೆ. ನಾನು ನಿನ್ನ ಅಮ್ಮ, ನೀನು ನನ್ನ ಮಾತು ಕೇಳೋಕೆ ಹಠ ಮಾಡಿದರೆ ಸೌದೆ ಸೋಟಿನಿಂದ ಬಾರಿಸಿಯೇ ಬಿಡುತ್ತೇನೆ. ಸೌದೆ ಸೋಟು, ಸೌದೆ ಅಂದರೆ ಏನು? ಸೌದೆ ಸೋಟು, ಸೌದೆ ಕಟ್ಟಿಗೆ, ಸೌದೆ ಕಟ್ಟಿಗೆ, ಸೌದೆಯ ಸೋಟು, ಸೌದೆಯ ಸೋಟು, ಸೋಟು ಅಂದ್ರಪ್ಪ ತುಂಡು, ಕಟ್ಟಿಗೆಯ ತುಂಡಿನಿಂದ ನಿನ್ನನ್ನು ಬಡಿಯುತ್ತೇನೆ ಎಂದು ಆನೆಯ ಮರಿಗೆ ಬೆದರಿಸುತ್ತಾಳೆ. ಗದರಿಸು, ಬೆದರಿಸು. ಶಿವನು ಅಷ್ಟೇ, ತಾನು ಆನೆ ಮರಿ ಎಂಬುದು ಮರೆತು ವಿಧೇಯ ಮಗುವಂತೆ ಅಳಲು ತೊಡಗುತ್ತದೆ. ಆನೆ ಮರಿಯು ಕೂಡ ಅಷ್ಟೇ, ತಾನು ಆನೆಯ ಮರಿ ಎಂಬುದು ಮರೆತು, ತಾನು ಒಂದು ಆನೆಯ ಮರಿ, ತಾನು ಒಂದು ಪ್ರಾಣಿ ಎನ್ನುವುದನ್ನು ಮರೆತು ತಾನೊಬ್ಬ ವಿಧೇಯ. ವಿಧೇಯ ಅಂದರೆ ಏನಪ್ಪ? ವಿಧೇಯ, ನಂಬಿಕೆಯ, ವಿಶ್ವಾಸಿಕ ತಾನೊಬ್ಬ ವಿಧೇಯ, ವಿಧೇಯನಪ್ಪ ಆಜ್ಞಾಧಾರಕ. ಈಗ ಮಕ್ಕಳು ಹೇಗೆ ತಂದೆ ತಾಯಿಗಳಿಗೆ ವಿಧೇಯರಾಗಿರುತ್ತಾರೆ, ಆಜ್ಞಾಪಾಲಕರಾಗಿರುತ್ತಾರೆ. ಹೀಗೆ ತಾನೊಬ್ಬ ಆನೆಯ ಮರಿ ಎಂಬುದನ್ನು ಮರೆತು ವಿಧೇಯ ಮಗುವಂತೆ ಅಳಲು ತೊಡಗುತ್ತದೆ. ಆದರೆ ಅದರ ಅಳು ಪುಟ್ಟ ಆನೆಯೊಂದು ಗೀಳಿಡುವಂತೆ ಕೇಳುತ್ತದೆ. ಆದರೆ ಅದರ ಅಳು ಹೇಗೆ ಕೇಳಿಸ್ತಾ ಇದೆ? ಪುಟ್ಟ ಮರಿಯೊಂದು, ಪುಟ್ಟ ಆನೆಯ ಮರಿಯೊಂದು ಗೀಳಿಡುವಂತೆ. ಗೀಳಿಡು, ಗೀಳಿಡು ಅಂದ್ರಪ್ಪ ಆನೆಯ ಶಬ್ದ ಅಥವಾ ಆನೆ ಗರ್ಜಿಸುವುದು. ಆನೆ ಗರ್ಜಿಸುವುದು, ಆನೆ ಕೂಗುವುದಕ್ಕೆ ಅಂತಾರೆ ಗೀಳಿಡು. ಈಗ ಸಿಂಹ ಅದು ಕೂಗುವುದಕ್ಕೆ ಅಂತಾರೆ ಗರ್ಜನೆ. ಸಿಂಹ ಕೂಗ್ತಾ ಇದ್ದರೆ ಅದಕ್ಕೆ ಅಂತಾರೆ ಗರ್ಜನೆ. ಈಗ ಆನೆಗಳು ಕೂಗ್ತಾ ಇದ್ದರೆ ಅದಕ್ಕೆ ಅಂತಾರೆ ಗೀಳಿಡು. ಅಂದ್ರೇನು? ಆನೆಗಳು ಗೀಳಿಡುತ್ತವೆ, ಸಿಂಹ ಅದೇನು ಮಾಡ್ತಾ ಇದೆ? ಗರ್ಜಿಸುತ್ತದೆ. ಹೀಗೆ ಆ ಮರಿ ಆನೆ ಕೂಗ್ತಾ ಇದ್ದರೆ ಒಂದು ಆನೆ ಗೀಳಿಡುವಂತೆ ಕೇಳಿ ಬರ್ತಾ ಇದೆ. 3.5 ತಿಂಗಳ ಆನೆ ಮರಿ ಗೀಳಿಡುವ ಸದ್ದು, ಆ ಸದ್ದು ಮಾತ್ರ ನಮಗೆ ಇದೆಲ್ಲ ಸಹಜವಾಗಿಲ್ಲ ಅಂತ ಅನಿಸಲಿಕ್ಕೆ. ಆದರೆ ಆ ಸದ್ದು ಮಾತ್ರ ಸಾಕು, ಇದೆಲ್ಲ ಸಹಜವಾಗಿಲ್ಲ ಅಂತ ಅನಿಸಲಿಕ್ಕೆ. ಆದರೆ ಈ ಸದ್ದು ಇದೆಲ್ಲ ಸಹಜವಾಗಿಲ್ಲ ಎನಿಸುವುದು ಸ್ವಾಭಾವಿಕ. ಗೀತಾ ನೋಡು ಶಿವನ ಕಣ್ಣಲ್ಲಿ ನೀರು ಬರುತ್ತಿದೆ, ಏನಾದರೂ ಸೋಂಕು ಗೀಂಕು ತಗುಲಿರಬೇಕು ಅನ್ನುತ್ತೇನೆ. ಸೋಂಕು ಅಲ್ಲ, ಗೀಂಕು ಅಲ್ಲ, ಅದಕ್ಕೆ ಅದರ ತಾಯಿ ನೆನಪು ಆಗಿರಬೇಕು ಸಾಹೇಬರೇ ಆಕೆ ಅನ್ನುತ್ತಾಳೆ. ಒಮ್ಮೆ ಏನಾಗ್ತಾ ಇದೆ, ಆ ಶಿವ ಅಳ್ತಿರ್ತಾನೆ, ಆತನ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇದೆ. ಶಿವನು ಅಷ್ಟೇ ನೋಡಿ, ಗೀತಾ ನೋಡು, ಶಿವನ ಕಣ್ಣಲ್ಲಿ ನೀರು ಬರುತ್ತಿದೆ, ಏನಾದರೂ ಸೋಂಕು ಗೀಂಕು ತಗುಲಿರಬೇಕು ಅನ್ನುತ್ತೇನೆ. ಸೋಂಕು ಅಲ್ಲ ಗೀಂಕು ಅಲ್ಲ, ಅದಕ್ಕೆ ಅದರ ತಾಯಿ ನೆನಪು ಆಗಿರಬೇಕು ಸಾಹೇಬರೇ. ಅದಕ್ಕೇನು ಸೋಂಕು ಇಲ್ಲ ಗೀಂಕು ಇಲ್ಲ, ಅದಕ್ಕೇನಾದರೂ ತನ್ನ ತಾಯಿ ನೆನಪು ಆಗಿರಬೇಕೇ ಅನ್ನುತ್ತಾಳೆ. ಹಾಗೆ ಅನ್ನುವಾಗ ಆಕೆಯ ಕಣ್ಣಲ್ಲಿ ಒಂದು ನೋವಿನ ಸೆಳಕು ಮಿಂಚಿನಂತೆ ಮೂಡಿ ಮಾಯವಾಗಿತ್ತು. ಹಾಗೆ ಹೇಳುವಾಗ ಆ ಸಾಹೇಬ ಹೇಳುವಾಗ ಆಕೆ ಕಣ್ಣಲ್ಲಿ ನೋವಿನ ಸೆಳಕು ಅನ್ನಪ್ಪ ದುಃಖ ಮಿಂಚಿನಂತೆ ಬಂದು ಮಾಯವಾಗಿತ್ತು. ಆಕೆ ಉಸ್ಸೆಂದು ನೆಲದಲ್ಲಿ ಮಂಡೆಯೂರಿ ಕುಳಿತು ಬಿಡುತ್ತಾಳೆ. ಆಗ ಆಕೆ ಉಸ್ಸೆಂದು ತನ್ನ ಮರಿಗೆ ಏನಾಯಿತೆಂದು ಉಸ್ಸೆಂದು ನಿಟ್ಟುಸಿರು ಬಿಟ್ಟು ಕುಳಿತುಕೊಳ್ಳುತ್ತಾಳೆ. ಆಮೇಲೆ ಏನೇನೋ ಕಥೆಗಳನ್ನು ಹೇಳುತ್ತಾಳೆ. ಅದರಲ್ಲಿ ಏನೇನೋ ಕೊಂಚ ನನಗೆ ಅರ್ಥವಾಗುತ್ತದೆ, ಉಳಿದದ್ದು ಹಾಗೆ ಗಾಳಿಯಲ್ಲಿ ಹೊರಟು ಹೋಗುತ್ತದೆ. ಆಗ ಆಕೆ ಏನೇನೋ ಹೇಳುತ್ತಾಳೆ, ಆನೆಯ ಬಗ್ಗೆ, ಆನೆಯ ಮರಿಯ ಬಗ್ಗೆ ಏನೇನೋ ಹೇಳುತ್ತಾಳೆ. ಆ ಮಾತುಗಳಲ್ಲಿ ಸ್ವಲ್ಪ ಅರ್ಥವಾಗುತ್ತೆ, ಸ್ವಲ್ಪ ಏನಾಗ್ತಾ ಇದೆ, ಗಾಳಿಯಲ್ಲಿ ಹಾರಿ ಹೋಗುತ್ತೆ, ಗಾಳಿಯಲ್ಲಿ ಹೊರಟು ಹೋದಂತಾಯಿತು ಎಂದು ಲೇಖಕರು ಆ ಗೀತಾ ಆನೆಯ ಮರಿಯ ಮೇಲೆ ತೋರುವಂಥ ಒಂದು ಪ್ರೀತಿ ವಾತ್ಸಲ್ಯವನ್ನು ಇಲ್ಲಿ ಲೇಖಕರು ವರ್ಣಿಸುತ್ತಾರೆ. ಈಗ ಮುಂದಿನ ಭಾಗವನ್ನು ಮುಂದಿನ ಅವಧಿಯಲ್ಲಿ ನಾವು ಅಧ್ಯಯನ ಮಾಡೋಣ.